ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಎಸ್ಐಟಿಯಿಂದ ಎಚ್ ಡಿ ರೇವಣ್ಣ ಬಂಧನ ವಿಚಾರವಾಗಿ ಸಂಸದೆ ಶೋಭಾ ಕರಂದ್ಲಾಜೆ ಹೇಳಿಕೆಯನ್ನ ನೀಡಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗುತ್ತೆ. ಎಸ್ಐಟಿ ಈ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದೆ. ಯಾರೇ ಆಗಲಿ ತಪ್ಪು ಮಾಡಿದವರಿಗೆ ಖಂಡಿತವಾಗಿಯೂ ಉಗ್ರವಾದಂತ ಶಿಕ್ಷೆ ಆಗುತ್ತೆ ಎಂದರು. ಎಸ್ಐಟಿಯಿಂದ ಎಚ್ ಡಿ ರೇವಣ್ಣ ಏನು ಬಂಧನ ಆಯ್ತು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಸಂಸದೆ ಶೋಭಾ ಕರಂದ್ಲಾಜೆ ಹೇಳಿಕೆಯನ್ನ ನೀಡಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡಿದ ಅವರು, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗೇ ಆಗತ್ತೆ. ಇನ್ನು ಎಸ್ಐಟಿ ಈ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದೆ. ಈ ಬಗ್ಗೆ ತನಿಖೆ ಮಾಡ್ತಾ ಇರುವ ಕುರಿತು ಆ ಯಾರೇ ಆಗಲಿ ತಪ್ಪು ಮಾಡಿದವರಿಗೆ ಖಂಡಿತವಾಗಿಯೂ ಕೂಡ ಉಗ್ರವಾದಂತ ಶಿಕ್ಷೆ ಆಗುತ್ತೆ ಅಂತ ಹೇಳಿದ್ದಾರೆ.
ಮೇಡಮ್, ಈಗ
ಕರ್ನಾಟಕದ ದಕ್ಷಿಣ ಭಾಗದ ಹದಿನಾಲ್ಕು ಕ್ಷೇತ್ರಗಳಿಗೆ ಚುನಾವಣೆ ಮುಗ್ದೋಗಿದೆ. ಆ ಚುನಾವಣೆಯನ್ನ ಮುಗಿಸಿ ನಾವೆಲ್ಲರೂ ಕೂಡ ಉತ್ತರ ಕರ್ನಾಟಕ ಓಡಾಡ್ತಾ ಇದ್ದೀವಿ. ದಕ್ಷಿಣ ಕರ್ನಾಟಕದ ಹದಿನಾಲ್ಕಕ್ಕೆ ಹದಿನಾಲ್ಕು ಕ್ಷೇತ್ರಗಳನ್ನ ಗೆಲ್ಲುವಂತ ವಿಶ್ವಾಸ ಭಾರತೀಯ ಜನತಾ ಪಾರ್ಟಿಗಿದೆ. ಹಾಗೇನೆ ಉತ್ತರ ಕರ್ನಾಟಕದಲ್ಲಿ ಕೂಡ ತುಂಬಾ ಒಳ್ಳೆಯ ವಾತಾವರಣ ಇದೆ. ಕಾಂಗ್ರೆಸ್ ಅವರು ಸುಳ್ಳು ಗ್ಯಾರಂಟಿಗಳನ್ನ ಹಂಚ್ತಾ ಇದ್ದಾರೆ, ಜಾತಿ ಹೇಳ್ತಾ ಇದ್ದಾರೆ, ಧರ್ಮ ರಾಜಕಾರಣ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇಡೀ ಉತ್ತರ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜೊತೆ ಇವತ್ತು ಜನ ಬರ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರ ತಂಡ ಭಾರತೀಯ ಜನತಾ ಪಾರ್ಟಿಗೆ ಕೆಲಸ ಮಾಡ್ತಾ ಇದೆ. ಜನರಲ್ಲಿ ಕೂಡ ಉತ್ಸಾಹ ಇದೆ, ಮತ್ತೊಂದ್ಸಾರಿ ಮೋದಿಯನ್ನ ಗೆಲ್ಲಿಸಬೇಕು, ಈ ದೇಶದ ರಕ್ಷಣೆಯ, ಈ ದೇಶದ ಅಭಿವೃದ್ಧಿಯ ಒಂದು ಕೀಲಿ ಕೈಯನ್ನ ಮೋದಿಯವರ ಕೈಗೆ ಕೊಡಬೇಕು ಅನ್ನುವಂತ ಉತ್ಸಾಹದಲ್ಲಿ ಇವತ್ತು ಜನ ಇದ್ದಾರೆ. ಆ ರೀತಿಯ ಒಂದು ಒಳ್ಳೆಯ ವಾತಾವರಣ ಇದೆ. ನಾವಿವತ್ತು ಕಲಬುರಗಿಯಲ್ಲಿ ಇದ್ದೀವಿ. ಕಲಬುರಗಿಯಲ್ಲಿ ಕೂಡ ಡಾಕ್ಟರ್ ಉಮೇಶ್ ಜಾಧವ್ ಅವರನ್ನು ಗೆಲ್ಲಿಸಬೇಕು. ಯಾಕಂದ್ರೆ ಅವರು ಜನಾನುರಾಗಿ ಇದ್ದಾರೆ, ಯಾರಿಗೂ ತೊಂದರೆ ಮಾಡಿಲ್ಲ, ಯಾರಿಗೂ ಅಟ್ರಾಸಿಟಿ ಕೇಸ್ ಹಾಕ್ಸಿಲ್ಲ, ಜನರ ಜೊತೆ ಜೋಡಣೆ ಆಗಿ ಕೆಲಸ ಮಾಡ್ತಿದ್ದಾರೆ, ಜಾತಿ ಮಾಡಲ್ಲ, ಧರ್ಮ ಮಾಡಲ್ಲ, ಎಲ್ಲರನ್ನ ಹೊಂದಿಸ್ಕೊಂಡು ಹೋಗ್ತಿದ್ದಾರೆ ಅನ್ನುವಂತ ಭಾವನೆ ಇದೆ. ಅದಕ್ಕಾಗಿ ಉತ್ತರ ಕರ್ನಾಟಕದ ಹದಿನಾಲ್ಕಕ್ಕೆ ಹದಿನಾಲ್ಕು ಕ್ಷೇತ್ರಗಳನ್ನ ನಾವು ಗೆಲ್ತೀವಿ ಅನ್ನುವಂತ ವಿಶ್ವಾಸ ನಮ್ಗೆ ಬಂದಿದೆ.
ಸರಿ, ಹಾಸನ ಪ್ರಕರಣದ ಬಗ್ಗೆ ಎಚ್ ಡಿ ರೇವಣ್ಣ ಅರೆಸ್ಟ್ ಆಗಿದೆ.
ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗ್ಬೇಕು. ಯಾರೇ ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಲಿ, ಅತ್ಯಾಚಾರ ಮಾಡಲಿ, ಕಾನೂನಿನಂತೆ ಅವರಿಗೆ ಉಗ್ರವಾದಂತ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಬಯಸ್ತಾ ಇದೆ. ನಾವು ಕಾನೂನಿನ ಜೊತೆಗಿದ್ದೀವಿ. ಕಾನೂನಿನ ರೀತಿಯಲ್ಲಿ, ನೆಲದ ಕಾನೂನಿನ ರೀತಿಯಲ್ಲಿ ಅವರಿಗೆ ಯಾವ ಶಿಕ್ಷೆಯನ್ನು ಕೊಡಕ್ಕೆ ಸಾಧ್ಯನಾ ಆ ಶಿಕ್ಷೆಯನ್ನ ಕೊಡಬೇಕು. ಮತ್ತು ಸರ್ಕಾರ ಇದರಲ್ಲಿ ಯಾವುದೇ ರೀತಿಯ ಮೀನಾಮೇಷವನ್ನ ಎಣಿಸಬಾರ್ದು, ಒಳ ರಾಜಕಾರಣ ಮಾಡಬಾರ್ದು. ಇದು ನಮ್ಮ ಅಪೇಕ್ಷೆ ಇರುವಂತದ್ದು. ಅದಕ್ಕಾಗಿ ಉಪ್ಪು ತಿನ್ನವರು ನೀರು ಕುಡಿತಾರೆ, ತಪ್ಪು ಮಾಡಿದವರಿಗೆ ಶಿಕ್ಷೆ.
ಹಾವೇರಿಗೆ ನಾನು ಮೂವತ್ತು ವರ್ಷದಿಂದ ಚಿರಪರಿಚಿತ. ಕಾಗಿನೆಲೆ ಮಹಾಸಂಸ್ಥಾನದ ಪರ ನಾನು ಕೆಲಸ ಮಾಡಿದ್ದೇನೆ. ಇದು ಇಡೀ ದೇಶದ ಜನರ ಬದುಕಿನ ಚುನಾವಣೆ ಎಂದು ಮಾಜಿ ಸಚಿವ ಎಚ್ ವಿಶ್ವನಾಥ್ ಹೇಳಿಕೆಯನ್ನ ನೀಡಿದ್ರು. ಹಾವೇರಿಯಲ್ಲಿ ಮಾತನಾಡಿದ ಅವರು, ಯಡಿಯೂರಪ್ಪ ಕಾಲದಲ್ಲಿ ಕನಕದಾಸರ ಜನ್ಮಸ್ಥಳ ಕಾಗಿನೆಲೆಯ ಅಭಿವೃದ್ಧಿ ಮಾಡಿದ್ದಾರೆ. ಅವರು ಕುರುಬ ಸಮುದಾಯದ ಎಸ್ಟಿ ಮಿಸ್ ಹೋರಾಟಕ್ಕೆ ಸಹಾಯ ಮಾಡಿದ್ದಾರೆ ಎಂದರು.
ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಹಲವಾರು ವಿನೂತನ ಕಾರ್ಯಕ್ರಮಗಳನ್ನು ಜೊತೆ ಹಂಚಿಕೊಂಡಿದ್ವಿ. ಬಹುಶಃ ನಾನು ಹೇಳೋ ಪ್ರಕಾರ ಅವರು is a man of vision, man of vision. ಸಹನೆ ಇದೆ, ಸೌಮ್ಯತೆ ಇದೆ, ಜನರನ್ನ ಪ್ರೀತಿಸಿ ಹೋಗುವಂಥ ಕೆಲಸ ಇದೆ. ಹಾಗಾಗಿ ಬೊಮ್ಮಾಯಿಯವರು ಲೋಕಸಭೆಯಲ್ಲಿ ಅವರ ಧ್ವನಿ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ಪ್ರತಿಧ್ವನಿಸಲಿ ಅಂತಂತೇಳಿ ಆಶಯದಿಂದ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಅವರು ವಿಶೇಷವಾಗಿ ಬೊಮ್ಮಾಯಿಯವರು ನಮ್ಮ ಕುರುಬ ಸಮುದಾಯ ಮತ್ತು ಇತರ ಹಿಂದುಳಿದ ಸ ಸಮುದಾಯಗಳಿಗೆ ಬಹಳ ಸಹಾಯ ಮಾಡಿದ್ದಾರೆ. ನಿಮ್ಗೆ ಹೇಳ್ಬೇಕಂತಂದ್ರೆ ಕಾಗಿನೆಲೆ ಮಹಾಸಂಸ್ಥಾನ ಕಟ್ಟುವಂಥ ಸಂದರ್ಭದಲ್ಲಿ ಬಾಡಾದ ಜನರು ಬಾಡಾದಲ್ಲಿ ಆಗಬೇಕು ಅಂತ ಹಠ ಹಿಡಿದಾಗ ಅವಾಗ ಅವರೆಲ್ಲ ಕೂತ್ಕೊಂಡು ನಾವು ಚರ್ಚೆ ಮಾಡಿ ಬಾಡಾವನ್ನು ಕೂಡ ಅಭಿವೃದ್ಧಿ ಮಾಡ್ತೀವಿ ಅಂದಾಗ ಅದು ಬೊಮ್ಮಾಯಿಯವರು ಆ ಜವಾಬ್ದಾರಿಯನ್ನು ತೆಗೆದುಕೊಂಡು ಇವತ್ತು ಬಾಡಾದಲ್ಲಿ ಕನಕದಾಸರು ಇದ್ದಂಥ, ಕನಕಪ್ಪನಿದ್ದಂಥ ಅರಮನೆ ಇತ್ಯಾದಿಗಳನ್ನೆಲ್ಲ ಬಹಳ ಚೆನ್ನಾಗಿ ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಕೂಡ ಆಗಿದೆ. ಅದ್ರ ಜೊತೆಗೆ ಪಾರ್ಟಿಯನ್ನ ಬಹಳ ಬಲವಾಗಿ ಕಟ್ಟಿದಂಥವ್ರು ಇಬ್ಬರೇ, ಒಂದು ಯಡಿಯೂರಪ್ಪನವರು, ಒಂದು ಈಶ್ವರಪ್ಪನವರು. ಬಟ್ ಈಶ್ವರಪ್ಪನವರು ಶ್ರಮ ತಗೊಂಡ್ರು ಕೂಡ ಧೈರ್ಯ ಮಾಡಲಿಲ್ಲ ಎಲ್ಲರೂ. ಈಗ ರಾಯಣ್ಣ ಬ್ರಿಗೇಡ್ ಅಂತ ಮಾಡಿದ್ರು, ಲಕ್ಷಾಂತರ ಜನ ಸೇರಿಸಿದ್ರು. ದೆಹಲಿಯಿಂದ ಒಂದು ಕೂಗಾಯ್ತು ಅವ್ರಿಗೆ, ಗೋ ಬ್ಯಾಕ್ ಅಂತೇಳಿ. ಅವತ್ತು ಅಲ್ಲೇ ಕೈ ಬಿಟ್ಟು ಹೊಟ್ಟೋದ್ರಂತೆ.
ಎಲ್ಲಿ? ಸಂಗಮದಲ್ಲಿ, ಕೂಡಲ ಸಂಗಮಕ್ಕೆ, ಕೂಡಲ ಸಂಗಮಕ್ಕೆ ಬರ್ತಿದ್ದಂಗೆ ಪರಾರಿಯಾಗ್ಬಿಟ್ಟೋದ್ರು. ಅಂದ್ರೆ ಯಡಿಯೂರಪ್ಪನವ್ರಿಗೆ ಪಕ್ಷ ನಿಷ್ಠೆ ಇದೆಲ್ಲ ಇದೆ, ಬಟ್ ಧೈರ್ಯ ಇಲ್ಲ. ಯಾಕೆಂದ್ರೆ ಒಬ್ಬ ರಾಜಕಾರಣಿಗೆ ಧೈರ್ಯ ಇಲ್ಲವ್ರು ಏನೂ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಅವರ ಧೈರ್ಯದ ಕೊರತೆಯಿಂದ ಇನ್ನೆಲ್ಲ ಆಗೋಗಿದೆ. ಈಗ ಅವರು ಇಂಟೆ ಅವರು ಇಂಡಿಪೆಂಡೆಂಟ್ ಆಗು ಕೂಡ ಕಂಟೆಸ್ಟ್ ಮಾಡಿದ್ದಾರೆ. ನೋಡೋಣ ದೈವ ಏನೇನಾಗ್ತದೆ ಅಂತಕ್ಕಂಥದ್ದು.
ಬಿಜೆಪಿ ಒಂದೇ ಸಮುದಾಯದ ಜಾತಿ ಪ್ರೇಮ ಹೆಚ್ಚಾಯ್ತಂತ ಬಿಜೆಪಿ.
ಹ್ಮ್ ಸಿದ್ದರಾಮಯ್ಯ ಪ್ರತಿಯೊಬ್ಬ ರಾಜಕಾರಣಿಗೂ, ಯಾಕೆಂತಂದ್ರೆ ಬೋಣಿ ಯಾರು? ನಮ್ಮ ಭಿಕ್ಷೆ, ಈ ನಮ್ಮ ಭಿಕ್ಷೆಗೆ ಬೋ ಬೋಣಿ ಹಾಕೋರು ಯಾರು? ಸಮಾಜದವರೇ ಮೊದಲು ಬೋಣಿ. ಯಾಕೆ ಈಗ ಸಿದ್ದರಾಮಯ್ಯನ ಎಲ್ಲರೂ ಬನ್ನಿ ಬನ್ನಿ ಅಂತಾರೆ? ಅವ್ರ ಸಮಾಜಕ್ಕೆ ಒಂದು ಇದಿದೆಯಪ್ಪ, ಸಿದ್ದರಾಮಯ್ಯ ಅವ್ರಿಗೆಲ್ಲ ಸ್ವಲ್ಪ ಲೀಡರ್ಸ್ಗಳಿದ್ದಾರೆ, ಅವ್ರ ಮೂಲಕ ಓಟ್ ಬರ್ಬೋದು ಅನ್ನೋದಕ್ಕೆ ತಾನೇ ಬೋಣಿ ಅದು. ಈಗ ನಾನೇ, ನನಗೆ ಬೋಣಿ ಯಾರು? ನನ್ನ ಸಮಾಜ. ನನ್ನ ಬೋಣಿ ತುಂಬೋರೆ ನಮ್ಮ ಸಮಾಜ. ಆಮೇಲೆ ಮಿಕ್ಕಿದವ್ರು ತುಂಬಿ ತುಂಬಿ ಆ ಕಡೆಯಿಂದ ಹೊರಹೊಮ್ತೀವಿ ನಾವು. ಹಾಗಾಗಿ ಎಲ್ರಿಗೂ ಇದೆ, ಯಾರಿಗಿಲ್ಲ? ಸ್ವಜಾತಿ ಪ್ರೇಮ ಎಲ್ಲರಿಗೂ ಇದೆ, ಸ್ವದೇಶಿ ಪ್ರೇಮನೂ ಎಲ್ರಿಗೂ ಇದೆ. ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಹಲವಾರು ವಿನೂತನ ಕಾರ್ಯಕ್ರಮಗಳನ್ನು ಜೊತೆಗೆ ಹಂಚಿಕೊಂಡಿದ್ರು. ಬಹುಶಃ ನಾನು ಹೇಳೋ ಪ್ರಕಾರ ಅವರು is a man of vision, man of vision. ಸಹನೆ ಇದೆ, ಸೌಮ್ಯತೆ ಇದೆ, ಜನರನ್ನ ಪ್ರೀತಿಸಿ ಹೋಗುವಂಥ ಕೆಲಸ ಇದೆ. ಹಾಗಾಗಿ ಬೊಮ್ಮಾಯಿಯವರು ಲೋಕಸಭೆಯಲ್ಲಿ ಅವರ ಧ್ವನಿ ಕರ್ನಾಟಕ.
ಬೀದರ್ ಜಿಲ್ಲೆಯ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ ವಿರುದ್ಧ ಸಚಿವ ಈಶ್ವರ್ ಖಂಡ್ರೆ ಹರಿಹಾಯ್ದಿದ್ದಾರೆ. ಬಸವ ಕಲ್ಯಾಣ ನಗರದಲ್ಲಿ ನಡೆದಂತಹ ಪರಿಶಿಷ್ಟ ಪಂಗಡದ ಸಮಾವೇಶದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾದ ಪುತ್ರ ಸಾಗರ್ ಖಂಡ್ರೆ ಪರ ಮತಯಾಚನೆಯನ್ನ ಮಾಡಿದ ಈಶ್ವರ್ ಖಂಡ್ರೆ, ಈ ಲೋಕಸಭಾ ಚುನಾವಣೆ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ ಕೊನೆಯ ಚುನಾವಣೆ, ಮುಂದೆ ಅವರು ಗ್ರಾಮ ಪಂಚಾಯಿತಿ ಸದಸ್ಯರಾಗಲು ಸಹ ಯೋಗ್ಯರಿರುವುದಿಲ್ಲ ಎಂದು ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಆದರೆ ಆದರೆ ಬಿಜೆಪಿ ಅವರು ಮಾಡ್ದ ಹತ್ತು ವರ್ಷ ಆಯ್ತಲ್ಲ, ಹತ್ತು ವರ್ಷ ಏನು ಮಾಡಿಲ್ಲ. ಯಾವ ಪರಿಶಿಷ್ಟ ಪಂಗಡ ಪ್ರಮಾಣ ಪತ್ರಕ್ಕಾಗಿ ಬಿ ನಾರಾಯಣ ಹೋರಾಟ ಮಾಡಿದ್ರು. ಈ ಜಿಲ್ಲೆಯಲ್ಲಿ ಕುರುಬಗೊಂಡ ಸಮುದಾಯಕ್ಕೆ ಪ್ರಮಾಣ ಪತ್ರ ಕೊಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿದ್ವಿ ಅಂತ ಬೀದರಲ್ಲಿ ಸಿಗ್ತಾ ಇದೆ, ಕಲಬುರಗಿ ಯಾರಲ್ಲಿಂದ ಸಿಗ್ತಾ ಇಲ್ಲ. ನೆನ್ಪಿಟ್ಕೊಂಡ್ರೆ ನೀವು ಯಾವ ಯಾವ ಬಂದಿರಿ, ನಾವು ಸಹಕಾರ ಮಾಡಿದ್ದೇವೆ. ಆದ್ರೆ ಬಿಜೆಪಿಯವರು ಯಾವತ್ತಿಗೂ ನಿಮ್ ಜೊತೆಯಲ್ಲಿ ಇಲ್ಲ. ಅದಕ್ಕೆ ಆತ್ಮೀಯ ಬಂಧುಗಳೇ, ನಿಮ್ಮ ಭವಿಷ್ಯತ್ತಿಗಾಗಿ ಇವತ್ತು ಈ ರಾಜ್ಯದ ರಾಜ್ಯದಲ್ಲಿ ಏನ್ ನಡೀತಾ ಇದೆ, ಬಿಜೆಪಿಯವರು ಬರೀ ಸುಳ್ಳು ಹೇಳೋರಿದ್ದಾರೆ. ಹಿಂದೆ ಹೇಳಿದ ಹತ್ತು ವರ್ಷ ಕೆಳಗಡೆ ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಬಂತು, ಬೀದರ್ ಜಿಲ್ಲೆಯಲ್ಲಿ ಅದೇ ಮಾದರಿಯಲ್ಲಿ ಇವತ್ತೊಂದು ರಾಜ್ಯ ಮಟ್ಟದ ನಿಗಮದ ಅಧ್ಯಕ್ಷ ಸ್ಥಾನ ಕೋಲಿ ಸಮುದಾಯದವರಿಗೆ ಕೊಟ್ಟಿದ್ದಾರೆ, ಮಹಿಳೆ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಬೆಂಬಲ ಇರಲಿ, ನಿಮ್ಮೆಲ್ಲರ ಸಹಕಾರ ಇರಲಿ. ಸಾಗರ್ ಖಂಡ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಆದ್ಮೇಲೆ ಲೋಕಸಭೆಯಲ್ಲಿ ನಿಮ್ಮ ಧ್ವನಿಯಾಗಿ ಇವತ್ತು ನಿಮಗಾಗಿ ನೂರಕ್ಕೆ ನೂರು ಪ್ರತಿಶತ ಇಪ್ಪತ್ನಾಲ್ಕು ಬಾರ್ ಸೆವೆನ್ ಸೇವೆ ಮಾಡ್ತಾರೆ ಅನ್ನುವಂಥ ಆಶ್ವಾಸನೆ ನಿಮ್ಮೆಲ್ಲರಿಗೂ ಕೋರಿ. ಆದರೆ ಆದರೆ ಬಿಜೆಪಿಯವರು ಮಾಡ್ದ ಹತ್ತು ವರ್ಷ ಆಯ್ತಲ್ಲ, ಹತ್ತು ವರ್ಷ ಏನು ಮಾಡಿಲ್ಲ. ಯಾವ ಪರಿಶಿಷ್ಟ ಪಂಗಡ ಪ್ರಮಾಣ ಪತ್ರಕ್ಕಾಗಿ ಬಿ ನಾರಾಯಣ ಹೋರಾಟ ಮಾಡಿದ್ರು. ಈ ಜಿಲ್ಲೆಯಲ್ಲಿ ಕುರುಬಗೊಂಡ ಸಮುದಾಯಕ್ಕೆ ಪ್ರಮಾಣ ಪತ್ರ ಕೊಡಲಿಕ್ಕೆ.
ಈಗ ಬ್ರೇಕ್ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl correspondence institution, Bharat school of institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ.
Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು. ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಕೊಪ್ಪಳದಲ್ಲಿ ಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿರುವಂತಹ ಮೈಸೂರು ಕೊಡಗು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಯದುವೀರ್ ಕೊಪ್ಪಳ ನಗರದ ಸುಪ್ರಸಿದ್ಧ ಗವಿಮಠಕ್ಕೆ ಭೇಟಿಯನ್ನ ನೀಡಿ ಗವಿಸಿದ್ದೇಶ್ವರ ಗದ್ದುಗೆಗೆ ದರ್ಶನವನ್ನ ಪಡೆದರು. ಇದಕ್ಕೂ ಮುನ್ನ ಕೊಪ್ಪಳ ನಗರದ ವಾರ್ಡ್ ನಂಬರ್ ಹನ್ನೆರಡರ ದಲಿತ ಕಾಲೋನಿಗೆ ಭೇಟಿಯನ್ನ ನೀಡಿದ ಯದುವೀರ್ ಮಂಜುನಾಥ್ ಎಂಬುವವರ ಮನೆಯಲ್ಲಿ ಉಪಹಾರವನ್ನ ಸೇವಿಸಿದ್ರು. ಕಾಲೋನಿಗೆ ಭೇಟಿಯನ್ನ ನೀಡಿದ ಯದುವೀರ್ಗೆ ಅಲ್ಲಿರುವಂತಹ ಕಾಲೋನಿಯ ನಿವಾಸಿಗಳು ಪುಷ್ಪವೃಷ್ಟಿಯನ್ನ ಮಾಡಿ ಆರತಿಯನ್ನ ಬೆಳಗಿ ಸ್ವಾಗತಿಸಿದ್ರು.
ಸರಿ ಸರಿ, ಇವ್ರೆ ರೆಡ್ ಶರ್ಟ್ ಹಿಂದ್ ಸರ್, ರೆಡ್ ಶರ್ಟ್ ಏ ಮೊಬೈಲ್ ಅಣ್ಣ.
ಅಲ್ಲೇ ಮಾಡ್ತೀವಿ, ಒಳಗೆ ನಡ್ರಿ, ಒಳಗೆ ನಡ್ರಿ ಅಣ್ಣ.
ಸ್ವಾಮಿಗಳು ಅಲ್ಲ, ರಘು ಬಂದಿರ ಮೈಸೂರು.
ಹಾ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್. ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ನಡ್ರಿ ನಡ್ರಿ.
ಸರಿ.
ಬೆವರು code of conduct. ಇಲ್ಲ sir, you want ಇಲ್ಲ ಇಲ್ಲ, ಬರ್ತೀನಿ.
ಬಿಡ್ತಾರ ಅದನ್ನ? ಸರಿ, ನಮಸ್ಕಾರ.
ಕೊಪ್ಪಳ ಫಸ್ಟ್ ಬಂದಿದ್ದೀರಿ, ಗೌರ್ಮೆಂಟ್ ಭೇಟಿ ಕೊಡ್ತೀರಿ,
ಇವತ್ತು ಕೊಪ್ಪಳಕ್ಕೆ ನಮ್ಮ ಗವಿಸಿದ್ದೇಶ್ವರ ಮಠಕ್ಕೆ ಇವತ್ತು ಭೇಟಿ ನೀಡಿ ಶ್ರೀಗಳ ಆಶೀರ್ವಾದವನ್ನು ಪಡೆದಿದ್ದೀವಿ. ಅವರ ಆಶೀರ್ವಾದ ನಮ್ಮೆಲ್ಲರಿಗೂ ಬೇಕಾಗಿರುವಂಥದ್ದು. ಅವರ ಮಾರ್ಗದರ್ಶನ ಮತ್ತು ಮುಂಬರುವ ಎಲ್ಲ ಕೆಲಸಕ್ಕಾಗಿ ಯಶಸ್ವಿಯಾಗಲಿ ಅಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಒಂದು ಪರಂಪರೆ ಹೇಗೆ ಉಳಿಸಬೇಕು, ಆಧುನಿಕ ಕಾಲದಲ್ಲಿ ಒಂದು ಪಾರಂಪರಿಕ ಸ್ಥಳ, ಒಂದು ಧಾರ್ಮಿಕ ಸ್ಥಳ ಹೇಗಿರಬೇಕು ಅಂತ ಒಂದು ಪ್ರಥಮ ಉದಾಹರಣೆ ನಮ್ಮ ಗವಿಸಿದ್ದೇಶ್ವರ ಮಠ. ಅದರ ಜೊತೆಗೆ ಅನೇಕ ಶೈಕ್ಷಣಿಕ ಸಂಸ್ಥೆಗಳು ಇರ್ಬೋದು, ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವ ಎಲ್ಲ ಅನೇಕ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಇಡೀ ಕ್ಷೇತ್ರವನ್ನು ಒಂದು ಅಭಿವೃದ್ಧಿ ಮಾಡ್ತಾ ಇರುವಂಥದ್ದು ಮಠದ ಮೂಲಕ. ಅದೆಲ್ಲ ಬಹಳ ಶ್ಲಾಘನೀಯದು. ಸೊ ಮಠಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಮತ್ತು ಶ್ರೀಗಳಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಅವರ ಆಶೀರ್ವಾದ ಸದಾ ನಮ್ಮೆಲ್ಲ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೀವಿ.
ಏನ್ ಸಂಕಲ್ಪ ಮಾಡ್ಕೊಂಡ್ರಿ ಸರ್?
ಸಂಕಲ್ಪ ಇರೋದು ಎಲ್ಲರಿಗೂ ಒಳ್ಳೆ ಆರೋಗ್ಯ ಅಭಿವೃದ್ಧಿ ಆಗಲಿ ಅಂತ ಸದಾ ನಮ್ಮ ಸಂಕಲ್ಪ. ಅದರ ಜೊತೆಗೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ, ಜನರಿಗೆ ಒಳ್ಳೆಯದಾಗಲಿ ಅಂತ ನಾವು ಪ್ರಾರ್ಥನೆಯನ್ನು ಮಾಡಿದ್ವಿ.
ಸರಿ, ಜಾತ್ರೆ ನೋಡಿದರೆ ನೀವು
ಟಿ ವಿಯಲ್ಲಿ ನೋಡಿದ್ದೀವಿ. ನಾನು ನಮ್ಮ ಪಾಲ್ಗೊಳ್ಳುವಂಥದ್ದು ಅವಕಾಶ ಇನ್ನೂ ಸಿಕ್ಕಿಲ್ಲ.
ನೆಕ್ಸ್ಟ್ ಏನಾರ
ನಮ್ಮ ನಿಮ್ಮಿಂದ ಆಹ್ವಾನ ಇದ್ದರೆ ದಯವಿಟ್ಟು ಬಂದೇ ಬರ್ತೀವಿ. ಬಿಡ್ತಾರ ಅದನ್ನ? ಸರಿ, ನಮಸ್ಕಾರ.
ಕೊಪ್ಪಳ ಫಸ್ಟ್ ಬಂದಿದ್ದೀರಿ, ಗೌರ್ಮೆಂಟ್ ಭೇಟಿ ಕೊಡ್ತೀರಿ.
ಇವತ್ತು ಕೊಪ್ಪಳಕ್ಕೆ ನಮ್ಮ ಗವಿಸಿದ್ದೇಶ್ವರ ಮಠಕ್ಕೆ ಇವತ್ತು ಭೇಟಿ ನೀಡಿ ಶ್ರೀಗಳ ಆಶೀರ್ವಾದವನ್ನು ಪಡೆದಿದ್ದೀವಿ. ಅವರ ಆಶೀರ್ವಾದ ನಮ್ಮೆಲ್ಲರಿಗೂ ಬೇಕಾಗಿರುವಂಥದ್ದು. ಅವರ ಮಾರ್ಗದರ್ಶನ ಮತ್ತು ಮುಂಬರುವ ಎಲ್ಲ ಕೆಲಸಕ್ಕಾಗಿ ಯಶಸ್ವಿಯಾಗಲಿ ಅಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಒಂದು ಪರಂಪರೆ ಹೇಗೆ ಉಳಿಸಬೇಕು, ಆಧುನಿಕ ಕಾಲದಲ್ಲಿ ಒಂದು ಪಾರಂಪರಿಕ ಸ್ಥಳ, ಒಂದು ಧಾರ್ಮಿಕ ಸ್ಥಳ ಹೇಗಿರಬೇಕು ಅಂತ ಒಂದು ಪ್ರಥಮ ಉದಾಹರಣೆ ನಮ್ಮ ಗವಿಸಿದ್ದೇಶ್ವರ ಮಠ.
ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಪರ ಪ್ರಚಾರಕ್ಕೆ ಘಟಾನುಘಟಿಗಳ ಅಬ್ಬರದ ಮತ ಪ್ರಚಾರ ಕೈಗೊಂಡಿದ್ದು, ಅಣ್ಣಾಸಾಹೇಬ್ ಜೊಲ್ಲೆಯವರು ಐದು ವರ್ಷಗಳ ಆಡಳಿತ ಮಾಡಿದ್ರು, ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡದೇ ಇರೋದ್ರಿಂದ ಇವತ್ತು ಎಲ್ಲ ಮತದಾರರ ಒಲವು ಕಾಂಗ್ರೆಸ್ ಪಕ್ಷದ ಕಡೆ ಇದ್ದು, ಈ ಬಾರಿ ಕ್ಷೇತ್ರದಿಂದ ಅತಿ ಹೆಚ್ಚು ಮತಗಳನ್ನ ನೀಡಿರುವ ಮೂಲಕ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಪಾರ್ಲಿಮೆಂಟ್ಗೆ ಕಳಿಸುತ್ತೇವೆ ಎಂದಿದ್ದಾರೆ. ಕುರಿತಾಗಿ ನಮ್ಮ ಪ್ರತಿನಿಧಿ ನಡೆಸಿರುವಂತಹ ಚಿಟ್ಚಾಟ್ ಕೂಡ ಇದೆ.
ಇನ್ನೊಬ್ಬರು ಮುಖಂಡರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೂ ಮಾತಾಡ್ಸ್ಕೊಂಡು ಬರೋಣ. ಸರ್, ಯಾವ ರೀತಿ ಪ್ರಚಾರವನ್ನು ಕೈಗೊಂಡಿದ್ರಿ?
ಈಗ ಪ್ರಚಾರ ಒಳ್ಳೆ ರೀತಿಯಲ್ಲಿ ನಡೆದಿದೆ.
ಕೋಹಳ್ಳಿಯಲ್ಲಿ ಅತಿ ಹೆಚ್ಚು ಮತಗಳನ್ನ ಇವತ್ತು ನಾವು ಪ್ರಿಯಾಂಕಾ ಜಾರಕಿಹೊಳಿಗೆ ಕೊಡ್ತೀವಿ. ಯಾಕಪ್ಪ ಅಂತ ಕೇಳಿದ್ರೆ, ಈಗ ಮೊದಲು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಆರಿಸಿ ಹೋಗಿದ್ರು. ಸುಮಾರು ಐದು ವರ್ಷಗಳಿದ್ರೆ ಅವ್ರ ಊರಿಗೆ ಬಂದಿಲ್ಲ, ಒಂದು ಐದು ಪೈಸೆ ಕೆಲಸನೂ ಮಾಡಿಲ್ಲ, ಯಾವ ರಸ್ತೆನೂ ಮಾಡಿಲ್ಲ, ಏನೂ ಮಾಡದಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಎಂ ಪಿ ಆಗಿ ಹೋಗಿದ್ರ ಅವ್ರು ಯಾರಿದ್ರಪ್ಪ ಅಂತ ಕೇಳಿದ್ರೆ ಅಣ್ಣಾ ಜೊಲ್ಲೆ. ಈಗ ನಾವು ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಯಾಕೆ ಆರಿಸಿ ತರ್ಬೇಕಪ್ಪ ಆಗ್ತೈತಂದ್ರ, ನಮ್ಮ ಹಳ್ಳಿಗಳನ್ನ ಉದ್ಧಾರಗೋಸ್ಕರ. ನಮ್ಮ ಹಳ್ಳಿಯಲ್ಲಿ ಏನಾಯ್ತಪ್ಪ ಅಂತಂದ್ರೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಪಡಿಸ್ಬೇಕಾಗಿದೆ. ಅದಕ್ಕೋಸ್ಕರ ಈಗ ನಾವು ಪ್ರಿಯಾಂಕಾ ಜಾರಕಿಹೊಳಿ ಅವ್ರನ್ನ ಆರಿಸಿ ತಂದು ಈ ಗ್ರಾಮವನ್ನ ಒಂದು ಒಳ್ಳೆಯ ರೀತಿಯಿಂದ ಒಂದು ಆದರ್ಶ ಗ್ರಾಮವಾಗಿ ಮಾಡುವಂತ ವಿಚಾರವನ್ನ ನಾವು ಯುವಕರೆಲ್ಲ ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲರಿಗೂ ನಾವೇನ್ ಮಾಡಿದೀವಪ್ಪ ಅಂತ ಕೇಳಿದ್ರೆ, ಈಗ ಭಾಗ್ಯಗಳನ್ನ ಕೊಟ್ಟಿರ್ತಕ್ಕಂಥ ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಪಂಚ ಗ್ಯಾರಂಟಿಗಳನ್ನ ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಆಗಿರ್ಬೋದು, ಕರೆಂಟ್ ಫ್ರೀ ಆಗಿರ್ಬೋದು, ಮತ್ತು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳ ನಿಧಿ ಆಗಿರ್ಬೋದು, ಮತ್ತು ಬಸ್ ಫ್ರೀ ಆಗಿರ್ಬೋದು, ಇವೆಲ್ಲ ಇರುವುದರಿಂದ ನಮ್ಮ ಜನರಿಗೆ ಏನಾಗಿತ್ತು ಅಂದ್ರೆ ಬಸ್ ಸಾಕಷ್ಟು ಅನುಕೂಲ ಆಗಿ ನಮ್ಮ ಬಡ ಜನರಿಗೆ ಒಂದು ಒಳ್ಳೆಯ ರೀತಿಯಿಂದ ಅನುಕೂಲವಾಗಿರುವುದರಿಂದ ಇದು ನಾವು ಕಾಂಗ್ರೆಸ್ ಪಕ್ಷನ ಮಾಡೋದು ಎಲ್ಲರೂ ಏನಾಯ್ತು ಅಂದ್ರೆ ಒಂದು ಶತಶ ಸಿದ್ಧ ಮಾಡಿದೀವಿ. ಅದಕ್ಕೋಸ್ಕರ ಈ ಈ ನಡೀತಿರ್ತಕ್ಕಂಥ ಎಲೆಕ್ಷನ್ ಅಲ್ಲಿ ಮೊನ್ನೆ ನಡೆದಿದ್ದ ವಿಧಾನಸಭಾದಲ್ಲಿ ತೊಂಬತ್ತು ಪರ್ಸೆಂಟೇಜ್ ಕೊಟ್ಟಿದ್ದೀವಿ. ಈಗಾದ್ರೂ ತೊಂಬತ್ತು ಪರ್ಸೆಂಟೇಜ್ ಮತಗಳನ್ನ ನಮ್ಮ ಕೋಳಿ ವತಿಯಿಂದ ಕೊಡೋದ್ರ ಜೊತೆಗೆ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನ ಅತ್ಯ ಅತಿ ಹೆಚ್ಚು ಮತಗಳಿಂದ ಆರಿಸ್ತಿರುವಂತ ಜವಾಬ್ದಾರಿಯನ್ನ ನಾವೆಲ್ಲ ಹೊತ್ತಿದೀವಿ. ಅದನ್ನ ಆರಿಸ್ತಿರುವಂತ ಜವಾಬ್ದಾರಿ ಹೊತ್ತು ಅವ್ರನ್ನ ಆರಿಸ್ತಂದು ಈ ಲೋಕಸಭೆಯ ಸದಸ್ಯನಾಗಿ ಮಾಡುವಂತ ಕಾರ್ಯನ ನಾವು ಮಾಡ್ತೀವಿ.
ಎಲ್ಲರೂ ಏನು ಮಾಡ್ತಾರೆ ಅಂದ್ರೆ ಬಿಜೆಪಿಗೆ ಓಟ್ ಹಾಕಿರು. ಐದು ವರ್ಷ ಆಯ್ತು, ಈಗ ಹತ್ತು ವರ್ಷ ಆಯ್ತು ಅವ್ರು ಕೊಟ್ಟು. ಹತ್ತು ವರ್ಷಕ್ಕೆ ಕೊಟ್ಟಿದ್ರು ಕೂಡ ಒಂದು ರೈತರದ್ದು ಏನೋ ಒಂದು ಸಾಲ ಮನ್ನಾ ಯೋಜನೆ ಅವರಲ್ಲಿ ಇಲ್ಲ. ರೈತರ ಬಗ್ಗೆ ಅನ್ಕ ಒಂದು ಮಾಡೇ ಇಲ್ಲ. ಏನ ಒಂದು ಕೃಷಿ ಸಮ್ಮಾನ್ ನಿಧಿ ಯೋಜನೆ ಒಳಗೆ ಒಂದು ಎರಡು ಸಾವಿರ ರೂಪಾಯಿ ಏನು ಕೊಡ್ತಾರ, ಆ ನಮ್ಮ ಟ್ಯಾಕ್ಸ್ ಮುರ್ಕೊಂಡಿರ್ತಾರ. ಒಂದು ಲಕ್ಷ ರೂಪಾಯಿ ರೈತ ಏನಾರ ಬೆಳೆ ವ್ಯಾಪಾರಕ್ಕೆ ಹೋದಂದ್ರ ಹದಿನೆಂಟು ಸಾವಿರ ರೂಪಾಯಿ ನಮ್ದು ಕಟ್ ಮಾಡ್ತಾನೆ. ಹದಿನೆಂಟು ಸಾವಿರದ ನಮ್ಗೆ ಆರು ಸಾವಿರ ರೂಪಾಯಿ ಕೊಡ್ತಾನೆ ವರ್ಷಕ್ಕೆ. ಅಂದ್ರೆ ಈ ಟೈಪ್ ನಮ್ಮ ತಗೊಂಡು ನಮ್ಗೆ ಕೊಡುವಂತ ಒಂದು ವ್ಯವಸ್ಥೆ ಅವರಲ್ಲಿ ಇರೋದ್ರಿಂದ ಮತ್ತು ಜಾತಿ ಜಾತಿಗಳ ಮಧ್ಯೆ ಬೆಂಕಿ ಹಚ್ಚೋದು, ಈಗ ಕೋಮು ಗಲಭೆಯನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು. ಈಗ ಚುನಾವಣೆ ಬಂದಾಗ ಅಷ್ಟೇ ಮಾಡ್ತಾರೆ. ರಾಮನ ವಿಷಯ ಇವತ್ತು ನಾವು ಕೇಳ್ತೀವಿ, ರಾಮ ಇವೆಲ್ಲ ದೇವತೆಗಳು ಏನದ ಅಂತಂದ್ರೆ ಮೊದಲು ಹಿಡಿದು ಅದಾವ. ಆ ಕಾಂಗ್ರೆಸ್ನವ್ರು ಇದ್ದಾಗ ಇದ್ದಿಲ್ಲ ರಾಮ. ಈಗ ಇಲೆಕ್ಷನ್ ಮೂಮೆಂಟ್ದಾಗ ಅಟ್ಟ ರಾಮ ಗುಡಿ ಇವೇನು ಮಾಡ್ತಾರೆ ಅಂತಂದ್ರೆ ಜಾತಿ ಜಾತಿಗಳ ಮಧ್ಯೆ ಒಂದು ಬೀಜ ಬಿತ್ತಿ ಇಲೆಕ್ಷನ್ ಮೂಮೆಂಟ್ದಲ್ಲಿ ಆ ಓಟನ್ನು ಪರಿವರ್ತನೆ ಮಾಡ್ತಕ್ಕಂಥ ವ್ಯವಸ್ಥೆ ಬಿ ಜೆ ಪಿ ಅವರಲ್ಲಿ ಐತಿ. ಈಗಾಗಲೇ ನಾವು ಏನು ಮಾಡ್ತೀವಿ ಅಂತಂದ್ರೆ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರು ಮತ್ತು ನಮ್ಮ ಅಥಣಿ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣ ಸವದಿ ಅವರ ಒಂದು ಕಾರ್ಯವೈಖರಿಯನ್ನು ನೋಡಿಕೊಂಡು ನಮ್ಮ ಕೋಹಳ್ಳಿ ಗ್ರಾಮದ ವತಿಯಿಂದ ಅತ್ಯಂತ ಹೆಚ್ಚು ಲೀಡನ್ನು ಕೊಡ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಅಥಣಿ ಮತ ಕ್ಷೇತ್ರಕ್ಕೆ ಅತ್ಯಂತ ಹೆಚ್ಚು ಅನುದಾನ ಕೊಟ್ಟಾರ. ಅದನ್ನ ನೋಡಿ ನಾವು ಏನು ಮಾಡ್ತೀವಿ ಅಂತಂದ್ರೆ ಕೋಹಳ್ಳಿ ಅವರು ಹೈಯೆಸ್ಟ್ ಕಾಂಗ್ರೆಸ್ ಪಕ್ಷಕ್ಕೆ ಮತಗಳನ್ನು ಕೊಟ್ಟು ಎಲ್ಲ ನಾವು ಅತಿ ಹೆಚ್ಚು ಅವರ ಲೀಡದಿಂದ ವಿನ್ ಮಾಡ್ತೀವಿ ಅಂತ ಈ ಭರವಸೆಯನ್ನು ನಾನು ಕೋಹಳ್ಳಿ ಗ್ರಾಮದ ಪರವಾಗಿ ಅವ್ರಿಗೆ ಕೊಡಲಿಕ್ಕೆ ಇಚ್ಛಿಸ್ತೇನೆ.
ಮುಖಂಡರು ನಮ್ಮ ಜೊತೆಗೆ ಕಾಂಗ್ರೆಸ್ ಮುಖಂಡರು ಇದ್ದಾರೆ, ಅವ್ರನ್ನೂ ಮಾತಾಡ್ಸ್ಕೊಂಡು ಬರೋಣ.
ಈಗ ಕಾಂಗ್ರೆಸ್ ಪಕ್ಷವನ್ನು ಆರಿಸಿ ತರುವುದು ನಮ್ಮ ಗುರಿ. ಕಾಂಗ್ರೆಸ್ ಪಕ್ಷ ಯಾಕೆ ನಮ್ಮ ಗುರಿ ಅಂದ್ರೆ ಬಿ ಜೆ ಪಿ ಸರ್ಕಾರ ಏನೇ ಹೇಳಿದ್ರು ಎಲ್ಲ ಸುಳ್ಳು ಭರವಸೆ ಕೊಡ್ತತಿ. ಸುಳ್ಳು ಭರವಸೆಗೆ ನಂಬುವಂಥ ಜನ ಯಾರು ಇಲ್ಲ. ಸುಳ್ಳು ಭರವಸೆ ಕೊಡ್ತಾರು, ಆ ಭರವಸೆ ಒಳಗೆ ಯಾವೂ ಇಲ್ಲ. ಈಗಾಗಲೇ ಹಿಂದಕ್ಕಾದರೂ ಎರಡು ಸಾವಿರ ಹದಿನೆಂಟರ ಹತ್ತೊಂಬತ್ತರಾಗಲಿ ಹದಿನೆಂಟರಾಗಲಿ ಹದಿನಾಲ್ಕರಾಗಲಿ ಇದನ್ನ ಭರವಸೆ ಕೊಟ್ಟಿದ್ರು. ಪೆಟ್ರೋಲ ಡೀಸೆಲ ಇವೆಲ್ಲ ರೇಟ್ ಇಳಿಸ್ತೀವಿ, ಗ್ಯಾಸಿನ ಬೆಲೆ ಇಳಿಸ್ತೀವಿ, ಇವೆಲ್ಲ ಕೊಟ್ಟರೆ ಖರೆ ಒಂದು ಭರವಸೆ ಅವ್ರು ಪೂರೈಕೆ ಮಾಡಿಲ್ಲ. ಅದರ ಸಲುವಾಗಿ ಆ ಗೊಳ್ಳ ಭರವಸೆಗೆ ನಂಬಲ್ದ ಜನ ಎಲ್ಲ ಬಿ ಕಾಂಗ್ರೆಸ್ನವನ್ನು ನಂಬಿ ಕಾಂಗ್ರೆಸ್ ಐದು ಗ್ಯಾರಂಟಿ ಕೊಟ್ಟಂಗೆ ಅವ್ರು ಕೊಟ್ಟಂತೆನೇ ನಡೆದಾರ. ಅದ್ರ ಸಲುವಾಗಿ ನಾವು ಕಾಂಗ್ರೆಸ್ಸನ್ನು ಫುಲ್ ಬಹುಮತದಿಂದ ಆರಿಸ್ತಿರ್ತೀವಿ. ಮತ್ತು ಐದು ಗ್ಯಾರಂಟಿ ಕೊಟ್ಟಾರ, ಐದು ಗ್ಯಾರಂಟಿ ಕೊಟ್ರೂ ಕೊಟ್ಟಿಲ್ಲದಾರ ಅವ್ರು ಬಿ ಜೆ ಪಿ ಅವರು. ಆದ್ರೆ ಜನ ತಗೊಳಕತೈತಿ, ಅದನ್ನ ಸುಳ್ಳು ಸುಳ್ಳನ್ನ ಸತ್ಯ ಮಾಡಿ ಹೊಂಟಾರ ಅವ್ರು. ಅದ್ರ ಸಲುವಾಗಿ ಅದನ್ನ ನಂಬಲ್ದನ ನಾವು ಕಾಂಗ್ರೆಸ್ ಮಾಡ್ಲಾತಿದ್ದೀವಿ. ಅದ್ರ ಸಲುವಾಗಿ ಕಾಂಗ್ರೆಸ್ನ ಆರಿಸ್ತಾರೋದು ನಮ್ಗೆ.
ಈಗ ಮತದಾರ ಯಾವ ರೀತಿ ಹೇಳ್ತಿದಾರೆ?
ಮತದಾರ ಹೇಳ್ತಾರ್ರಿ, ಏನು ಹೇಳ್ತಾರು ಮೀಡಿಯಾದವರು ಮತ ಇವ್ರನ್ನ ಬಿ ಜೆ ಪಿ ಅವ್ರನ್ನ ಬೆಳೆಸ್ಲಾಕ. ನಿಮ್ಗೆ ಹೇಳ್ಬೇಕಾದ್ರೆ ಪ್ರಮುಖವಾಗಿ ಬಿ ಜೆ ಪಿ ಬೆಳೆದ ಮೀಡಿಯಾದವ್ರದಿಂದ. ಮನುಷ್ಯರ ಬರೀ ಸೆಲ್ಫಿ ತಗೊಳ್ಳೋದು, ಸುಳ್ಳು ಭರವಸೆ ಕೊಡೋದು, ಅದನ್ನು ಮಾಡಿದ್ವಿ ಇದನ್ನು ಮಾಡಿದ್ವಿ, ಏನು ಮಾಡ್ಯಾರೋ ಅವರು, ಏನು ನೇರವಾಗಿ ಏನಾರ ಮಾತಾಡೋರು ಇದ್ರು ನಮ್ಮ ಕೂಡ ಬರಲಿ ಅವರು. ಆದ್ರೆ ಅವೆಲ್ಲ ಏನು ಕೊಡ್ತಾರೋ ಬಿ ಜೆ ಪಿ ಅವ್ರು ಹೇಳೋದೆಲ್ಲ ಸುಳ್ಳು ಭರವಸೆನ ಅದಾವ. ಎಲ್ಲಿ ನಮ್ಮ ರಾಜ್ಯದಾಗಿರಲಿ ರಾಷ್ಟ್ರದಾಗಿರಲಿ ಏನು ಹೇಳ್ತಾರೋ ಅವರು, ಹಿಂದಕ್ಕೆ ಹೇಳಿದ್ರೆ ಅನ್ನ ಮಾಡಿದ್ರೆ ಅನ್ನ ಅವ್ರು, ಅದಕ್ಕೆ ಜನ ನಂಬೋದಿಲ್ಲ. ಈ ಸಲ ನಮ್ಮ ಕರ್ನಾಟಕದಾಗ ಇಪ್ಪತ್ತೆರಡು ಸೀಟ್ ನಮಗೆ ಕಾಂಗ್ರೆಸ್ ಬರ್ತಾವೆ. ಜನ ಏನೋ ಹೇಳಿ, ಆದ್ರೆ ಜನ ಅದಕ್ಕೆ ನಂಬಿಕೆ ಕೊಟ್ಟಿಲ್ಲ. ಆದರೆ ಈ ಫೋಟೋ ಮೀಡಿಯಾದವ್ರದಿಂದ ಅವ್ರದ್ದು ನಡೆಸಾರ ಕರೆ ಅದೇನು ಕೆಲಸ ಆಗೋದು.
ಇನ್ನೂ ಮಾತಾಡ್ಸ್ಕೊಂಡು ಬರೋಣ.
ಚಿಕ್ಕೋಡಿ ಸಾರ್ವತ್ರಿಕ ಚುನಾವಣೆ ಇದೊಂದು ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ಚುನಾವಣೆ ಆಗದೆ ಇದು ಜಾತೀಯ ಲೆಕ್ಕಾಚಾರದ ಮೇಲೆ ಚುನಾವಣೆ ನಡೀತಿದೆ. ಆದ ಕಾರಣ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿಯಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ ಒಂದು ಕ್ಷೇತ್ರದಲ್ಲಿ ಕೊರೋನಾ ಟೈಮ್ದಲ್ಲಿ ಕೂಡ ಜನಸಂಪರ್ಕದಲ್ಲಿದ್ದು ಎಲ್ಲರ ಮೆಚ್ಚಿನ ನಾಯಕರಾಗಿದ್ದಾರೆ. ಸತೀಶನ ಜಾರಕಿಹೊಳಿ ಅವರು ಬುದ್ಧ ಬಸವ ಅಂಬೇಡ್ಕರ್ ಈ ಒಂದು ತತ್ವದಡಿ ಇಡೀ ರಾಜ್ಯವ್ಯಾಪ್ತಿ ಅವರು ಮಾನವತ್ವ ಮಾನವ ಬಂಧುತ್ವ ವೇದಿಕೆ ಮುಖಾಂತರ ಹೆಸರುವಾಸಿಯಾಗಿದ್ದಾರೆ. ಅವರು ಸರ್ವ ಜನಾಂಗದ ನಾಯಕರಾಗಿದ್ದಾರೆ. ಆದ ಕಾರಣ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆಯವರು ಯಾವುದೇ ಕ್ಷೇತ್ರಕ್ಕೆ ವಿಸಿಟ್ ಕೊಡದೆ, ಯಾರಿಗೂ ಭೇಟಿ ಆಗದೆ, ಈಗ ಚುನಾವಣೆ ಬಂದ ನಂತರ ಮೋದಿ ಮುಖ ನೋಡಿ ಓಟ್ ಹಾಕ್ರಿ ಅಂತ ಮಾತ್ರ ಬರ್ತಾರೆ ಅವರು. ಅವ್ರು ತಮ್ಮ ಮುಖ ನೋಡಿ ಓಟ್ ಹಾಕ್ರಿ ಅಂತ ಹೇಳಿ ಹೇಳಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರ ಮುಖವನ್ನು ನೋಡಿ ನಾವು ಈ ಒಂದು ಪ್ರಚಾರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಿಯಾಂಕಾ ಜಾರಕಿಹೊಳಿಯನ್ನು ಗೆಲ್ಲಿಸುವಂತ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ.
ಕೈಗೊಂಡಿಲ್ಲ ಅಂತ ಹೇಳ್ತಾರೆ.
ಯಾವ ಮಾಡಿಲ್ಲ, ಯಾವ ಮಾಡಿಲ್ಲ. ಈಗಾಗಲೇ ನಮ್ಗೆ ನಮ್ಮ ಕ್ಷೇತ್ರ ಚಿಕ್ಕೋಡಿ ಕ್ಷೇತ್ರದಿಂದ ಯಾರೇ ಅಭಿವೃದ್ಧಿ ಮಾಡ್ಯಾರ ಅಂದ್ರೆ ಕಾಂಗ್ರೆಸ್ದವರು ಮಾಡ್ಯಾರು. ಹಿಂದಕ್ಕೆ ಪ್ರಕಾಶ್ ಹುಕ್ಕೇರಿ ಅವರು ಆರ್ಸಿ ಬಂದ್ರೆ ಅವರು ಕೆಲಸ ಮಾಡ್ಯಾರು. ಅಣ್ಣಾ ಸಾಹೇಬ್ ಜೊಲ್ಲೆ ಅಲ್ಲಿ ಎರಡು ಸಾವಿರ ಒಂಬತ್ತರಾಗ ಇವ್ರು ಬಂದಿದ್ರು, ರಮೇಶ್ ಕತ್ತಿ, ಅವರಾದ್ರೂ ಕೆಲಸ ಮಾಡಿಲ್ಲ. ಬಿ ಜೆ ಪಿ ಅವ್ರು ಯಾರು ಕೆಲಸ ಮಾಡಿಲ್ಲ. ಅವ್ರು ಯಾರು ಅದಾರ ಅನ್ನೋದು ನಮ್ಗೆ ಗೊತ್ತಿಲ್ಲ, ಈಗಾಗಲೇ ನೋಡಿಲ್ಲ ನಾವು.
ಅಂದ್ರೆ ಅಂದ್ರೆ ಇಲ್ಲಿಯವರೆಗೂ ಐದು ವರ್ಷ ಆಡಳಿತ ನಡೆಸಿದಂತ ಬಿಜೆಪಿಯ ಸಂಸದರಾದಂತ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಯಾವ ಕ್ಷೇತ್ರದಲ್ಲಿ ಅಡ್ಡಾಡಿಲ್ಲ ಅಂತ.
ಏ ಯಾವ ಕೆಲಸ ಮಾಡಿಲ್ಲ. ಎಕ್ಸಂಬದಾಗ ಅಷ್ಟು ಮಾಡ್ಯಾರಲ್ಲ, ಅವ ಬ್ಯಾಲೆಟ್ ಕೊಟ್ಟು ಕಳಿಸ್ಯಾರು. ಅವತ್ತನ್ನ ಹುಡುಗರ್ನ ಹುಚ್ಚು ಮಾಡೋ ಸಲುವಾಗಿ ಮಾಡ್ಯಾರ ಅವರು. ಆದ್ರೆ ಅಥಣಿ ತಾಲೂಕದಾಗ ಎಲ್ಲರೇ ಅಭಿವೃದ್ಧಿ ಮಾಡಿದ ಒಂದು ಹಾಕಿಲ್ಲ ಅವ್ರು. ಅದ್ರಾಗ ಇಲ್ಲ, ಉಲ್ಲೇಖನೇ ಇಲ್ಲ. ಕೆಲಸ ಹೆಂಗೆ ಮಾಡ್ತಾರೆ ಹೇಳ್ರಿ ಜನ ಮಾಡೋದು. ಪೂರ್ವ ಭಾಗದಾಗ ಯಾಕ್ರೆ ಚಿಕ್ಕೋಡಿ ಭಾಗ ಯಕ್ಸಂಬಾ ಒಂದು ಬಿಟ್ಟರೆ ಎಲ್ಲಿ ಕೆಲಸ ಮಾಡಿಲ್ಲ ಅವ್ರು. ಹಾ, ಏನೋ ಅದನ್ನ ನಂಬಿ ಹಾಕುದಿಲ್ಲ. ಸುಮ್ಮನೆ ಇನ್ನು ಅವ್ರ ಪಾರ್ಟಿದವ್ರು ಹೇಳ್ತಾರ ಅನ್ನೋಣ ಆ ಲೆಕ್ಕ ನೋಡಿ ಏನ್ರ ಹೇಳ್ತಾರೆ ಕರೆ, ಅದಕ್ಕೇನು ಜನ ನಂಬುದಿಲ್ಲ. ಆದ್ರೆ ಬರೋದನ್ನ ಕಾಂಗ್ರೆಸ್
ಈ ಸಲ ಮತದಾರ ಒಲವು ಎಲ್ಲ ಕಾಂಗ್ರೆಸ್ ಕಡೆ ಐತಿ ಅಂತ.
ಕಾಂಗ್ರೆಸ್ ಕಡೆ ಐತ್ರಿ, ಗಚ್ ಕಾಂಗ್ರೆಸ್ ಕಡೆ ಐತ್ರಿ. ಆದ್ರೆ ಜನ ಅವ್ರು ಹೇಳ್ತಾರ ಅನ್ನೋದು ಆ ಮಾತಿಗೆ ನಂಬುದಿಲ್ಲ. ಬಂದಾಗ ನಾಲ್ಕು ಜನ ಕೂಡ್ತಾರು ಮಾಡ್ತಾರು, ಬಿ ಜೆ ಪಿ ಹೆಚ್ಚೈತೆ ಖರೆ ಪಬ್ಲಿಕ್ನಾಗ ಐತೆ ಅದು. ಆದ್ರೆ ಕಾಂಗ್ರೆಸ್ನ ವಿನ್ ಆಗೋದು ಕಾಂಗ್ರೆಸ್.
ಯಾವ ರೀತಿ ಪ್ರಚಾರನ ಕೈಗೊಂಡ್ರಿ ಮತ್ತು ಎಷ್ಟು ಲೀಡ್ ಕೊಡ್ಬೇಕಂತ ಹೇಳಿ ಮಾಡಿದ್ರಿ?
ನಾವು ಪ್ರಚಾರ ಬಿಜೆಪಿ ಗೊತ್ತೆ ಹೇಳ್ಕೊತ ಹೋಗುದೇನಿಲ್ಲ. ಪ್ರತಿಯೊಬ್ರು ನಾವು ಬರೇ ಮನೆಗೆ ಹೋಗಿ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಬರ್ತಾವ ಇಲ್ಲೋ, ನಿಮ್ಗೆ ಗೌರ್ಮೆಂಟ್ ಬಸ್ ಅನುಕೂಲ ಏನ್ ನಾವು ನುಡಿದಂತೆ ನಮ್ ಸರ್ಕಾರ ಮಾಡೈತಿ, ಅವ್ ಬರೇ ಕೇಳ್ರ ಅವ್ರಾಗೆ ಹೇಳ್ತಾರ ನಾವು ಕಾಂಗ್ರೆಸ್ ರೀ ಕಾಂಗ್ರೆಸ್ ಕೋಟ್ ಹಾಕ್ತಿವಿ, ಅದ್ರ ಅನ್ನ ತಿಂದಿವಿ ಅಂತ ಅವರೇ ಹೇಳ್ಬಿಡ್ತಾರ. ಬಾಳ ಏನ್ ಮಾತಾಡೋದಿಲ್ಲ, ನಾವು ಬಾಳ ಕೇಳೋದಿಲ್ಲ. ಈಗ ಇವತ್ತೊಂದು ಬಿಜೆಪಿ ಅವ್ರದ್ದು ನಮ್ಮ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರದ್ದೊಂದು ಪ್ಯಾಂಪ್ಲೆಟ್ ನೋಡಿದ್ನೆ. ಅವ್ರಿಗೆ ಪ್ಯಾಂಪ್ಲೆಟ್ಗ ನಮಗ ನೋಡ್ಬೇಕಾದ್ರ ನಮ್ಮ ಅಭಿವೃದ್ಧಿ ಕೆಲಸ ಪರವಾಗಿದ್ದು ಅವ್ರಲ್ಲಿ ಏನೂ ಇಲ್ಲ. ಬರೀ ಅವು ಏನೋ ಒಂದು ಕಾರ್ಯಕ್ರಮ ನಡೆಸಿದ್ವು, ಅದನ್ನ ಮಾಡಿದ್ವು, ಅವು ಸ್ಕೂಲ್ ಕಾರ್ಯಕ್ರಮ ಮಾಡಿದ್ವು, ಬರೀ ಡ್ಯಾನ್ಸ್ ಮಾಡಿದ್ವಿ, ಇಂಥವ್ ಬಿಟ್ರೆ ಅಲ್ಲಿ ಅಭಿವೃದ್ಧಿ ಪರವಾಗಿ ರೈತರಿಗೆ ಅನುಕೂಲ ಆಗು ಬಡವರಿಗೆ ಅನುಕೂಲ ಆಗು ಏನೂ ಇಲ್ಲ ಅಲ್ಲಿ. ಕಾಂಗ್ರೆಸ್ ಪಕ್ಷ ಅಂದ್ರೆ ಎಲ್ಲ ಬಡವರು ಬದುಕುವಂತ ಪಕ್ಷ, ಬಿಜೆಪಿ ಅವರ ದೊಡ್ಡವ್ರ ಪಕ್ಷ. ಇಟ್ಟ ಹೇಳಿ ಕಾಂಗ್ರೆಸ್ ಪಕ್ಷ ಅಂದ್ರೆ ಹೆಂಗ ಎಲ್ಲರೂ ಬಡವರಿಗೆ ಅನುಕೂಲ ಆಗುವಂತ ಪಕ್ಷ ಐತಿ. ಈ ಪಕ್ಷಕ್ಕೆ ನಮ್ಮಲ್ಲೆಲ್ಲ ಫುಲ್ ಬೆಂಬಲ ಐತಿ. ಮೊನ್ನೆ ಹಂಗ ನೈಂಟಿ ಪರ್ಸೆಂಟ್ ಆಗಿದ್ ಕೋಳಿ ಇದು ಸಲ ಹಂಗ ಆಗ್ತದೆ ಅಂತ ಹೇಳಿ ನಾ ಕೋಳಿ ಪರವಾಗಿ ಹೇಳಕ್ ಬಯಸ್ತೇನೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ನಾವು ಬಿರುಸಿನ ರೀತಿಯಿಂದ ನಾವು ತಯಾರಿ ನಡೆಸಿದೆವು. ನಮ್ಮೆಲ್ಲ ಕಾರ್ಯಕರ್ತರನ್ನು ಕೂಡ ಬಿರುಸಲೇ ನಾವು ಎಲ್ಲ ಕಾರ್ಯಕರ್ತರನ್ನು ಕೂಡ ಬಿರುಸಲಿ ನಾವು ಪ್ರಚಾರ ನಡೆಸಿದೆವು. ನೈಂಟಿ ಪರ್ಸೆಂಟ್ ಯಾಕೆ ninety five percent Lakshman Savadi ಅವ್ರು ಇಟ್ಟು ಹಠ ತೊಟ್ಟ ಮಾಡ್ಲತ್ತಾರಂದ್ರ ಅವ್ರ ಬೆನ್ನೆಲುಬಾಗಿ ನಾವು ನಿಂತ, ನಾವು ಅವ್ರ ಕಾರ್ಯಕರ್ತರು ಇದೀವು, ಅವ್ರ ಅಭಿಮಾನಿಗಳಿದೀವು, ಅವ್ರ ಬೆನ್ನೆಲುಬಾಗಿ ನಾವು ನಿಂತ ಯಶಸ್ವಿಯಾಗಿ hundred percent ninety five percent ನಾವು ಮಾಡ್ತೀವಿ ಅಂತೇಳಿ ಎರಡು ನಂಬರ್ ಬಟನ್ ಒತ್ತಿರ ಏಕ ಎಲ್ಲಿ ದಿಲ್ಲಿಗೆ ಹೋಗಿ ಕೇಳಿಸ್ಬೇಕು ಆವಾಜ್.
ಇದೆಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿರ್ತೇವೆ.